Hello hi good morning ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಇಡ್ಲಿ ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿ ಪುದೀನ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ರಿ ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಹಾಂ ಫ್ರೆಂಡ್ಸ್, ನಾನು ಪುದೀನ ಚಟ್ನಿಗೆ ಬಂದು ಕಡಲೆ ತೊಗೊಂಡಿದ್ದೀನಿ. ಹಾಗೆ ಒಂದೇ ಒಂದು ಗೋಲಿ ಗಾತ್ರದಷ್ಟು, ಚಿಕ್ಕ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಹಾಗೆ ಕರಿಬೇವು, ತೆಂಗಿನಕಾಯಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಶುಂಠಿ ಮತ್ತು ಪುದೀನ ಸೊಪ್ಪು. ನಾನಿಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಹಾಗೆ ವರ್ಷನ್ಗೂ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಅವಳಿಗೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಹಾಕ್ತಾಯಿದ್ದೀನಿ. ಯಾಕಂದರೆ ಅವಳಿಗೆ ಅನ್ನ ಸಾಂಬಾರು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅನ್ನ ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ, ಅವಳಿಗೆ ಮಾಡಿಟ್ಟಿದ್ದೀನಿ. ಟಿಫನ್ಗೆ ಇಡ್ಲಿ ಬೇಯ್ತೈತೆ ಒಲೆ ಮೇಲೆ, ಇಡ್ಲಿ ರೆಡಿ ಆಗ್ತೈತೆ. ನಾನು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಪುದೀನ ಚಟ್ನಿ ಮಾತ್ರ. ನಮ್ಮನೇಲಿ ಅವಾಗವಾಗ ಮಾಡ್ತಾನೆ ಇರ್ತೀವಿ. ಜಾಸ್ತಿ ಸಾಂಬಾರೇ ಜಾಸ್ತಿ ಇದು ಮಾಡೋದು, ಅದು ರೇಲು ನಾವು ಚಟ್ನಿ ಮಾಡೋದು. ನನಗೆ ಚಟ್ನಿ ಅಂದರೆ ತುಂಬ ಇಷ್ಟ. ಆದರೆ ನಮ್ಮ ಮನೇಲಿ ಎಲ್ಲರಿಗೂ ಸಾಂಬಾರು ಇಷ್ಟ. ಹಾಗೆ ಇವತ್ತು ಶುಕ್ರವಾರ ಬೇಗನೆ ಎಲ್ಲ ಕೆಲಸ ಮುಗೀತು, ಬೇಗ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಂಡ್ವಿ. ಇನ್ನು ಸ್ನಾನ ಮಾಡಿ ಪೂಜೆ ಮಾಡಿ ಅಮ್ಮನೂ ಬರೋಕ್ಕೆ ಹೇಳಿದ್ದೀನಿ ಟಿಫನ್ಗೆ ಇಲ್ಲಿಗೇ. ಅಮ್ಮನೂ ಟಿಫನ್ ಇಲ್ಲಿಗೆ ಬರ್ತಾರೆ. ಹಾಗಾಗಿ ಅವಳು ಯಾವಾಗ್ಲೂ ತಿಂಡಿಗೆ ಮಾತ್ರ, ಮಧ್ಯಾಹ್ನಕ್ಕೆ ಮಾತ್ರ ಅನ್ನ ಸಾಂಬಾರೇ ಕೇಳೋದು ವರ್ಷ. ಅದಕ್ಕಾಗಿ ಅವಳಿಗೆ ಅನ್ನ ಸಾಂಬಾರು ಮಾಡಿಕೊಡ್ತೀನಿ. ತಿಂಡಿ ಯಾವಾಗಲೂ ತಿಂಡಿ ಮಾಡ್ತೀವಿ, ಆದರೆ ಜಾಸ್ತಿ ಅನ್ನ ಸಾಂಬಾರೇ ನಮ್ಮನೇಲಿ ಮಾಡೋದು. ಏನಕ್ಕೆ ಅಂದರೆ ನನ್ನ ಮಗಳಿಗೆ ಏನು ಇಷ್ಟ ನಾನು ಅದನ್ನೇ ಮಾಡ್ಕೊಡೋಕ್ಕೆ ಇಷ್ಟಪಡ್ತೀನಿ. ಅವಳಿಗೆ ಬೆಳಿಗ್ಗೆ ಟೈಮ್ ಅನ್ನ ಸಾಂಬಾರು ಕೊಟ್ಟರು ತಿಂತಾಳೆ, ಸಾ ಮೂರು ಟೈಮ್ ಅನ್ನ ಸಾಂಬಾರು ಕೊಟ್ಟರು ಇರ್ತಾರೆ. ಕೆಲವ್ರದ್ದು ಒಂದೊಂದು ಥರ ಹ್ಯಾಬಿಟ್ ಇರುತ್ತೆ. ಇವಳಿಗೆ ಅನ್ನ ಸಾಂಬಾರು ಅಂದರೆ ತುಂಬಾ ಇಷ್ಟ. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್ ಬನ್ನಿ ರುಬ್ಕೊಂಬರ್ತೀನಿ. ಫ್ರೆಂಡ್ಸ್, ಒಂದು ಒಳ್ಳೆ ಚಟ್ನಿ ರೆಡಿ ಆಯಿತು, ಪುದೀನ ಚಟ್ನಿ. ನನಗೆ ಕೊತ್ತಂಬರಿ ಸೊಪ್ಪು ಅಂತ ಮತ್ತು ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಅದ್ರ ಬದಲು ನಾನು ಜೀರಿಗೆ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇಡ್ಲಿಗೆ ಮಾತ್ರ. ನಾನೀಗ ಒಂದು ಪಾತ್ರೆಗೆ ಹಾಕೋತೀನಿ. ಇದನ್ನು ಹಾಗೆ ಒಂದು ಒಗ್ಗರಣೆ ಕೊಡ್ತೀನಿ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಾಗೆ ಒಂದು ಒಗ್ಗರಣೆ ತಗೋತಾ ಇದ್ದೀನಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ ಮತ್ತು ಇದು ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಚೆನ್ನಾಗಿರುತ್ತೆ ಸ್ಕ್ ಚಟ್ನಿಗೆ ಹಾಕಿದರೆ. ಒಂದು ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಇದನ್ನ ಹಾಕಿ ಒಂದು ಒಗ್ಗರಣೆ ಕೊಡೋಣ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಚಟ್ನಿಗಾಗಲಿ ಅಷ್ಟೇ, ಒಂದು ಒಗ್ಗರಣೆ ಕೊಟ್ಟರೆ ಆ ಚಟ್ನಿ ಸೂಪರಾಗಿ ಗಮ್ಮತ್ತಾಗಿರುತ್ತೆ. ಕಡಲೆಬೇಳೆ ಹಾಕಿರ್ತೀವಲ್ಲ, ತುಂಬ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಒಂದು ಜೀರಿಗೆ, ಸಾಸಿವೆ, ಹಿಂಗೆ ಹಾಕಿರ್ತೀವಲ್ವ, ಇನ್ನೂ ಟೇಸ್ಟಿಯಾಗಿರುತ್ತೆ ಚಟ್ನಿ ಮಾತ್ರ. ಫ್ರೆಂಡ್ಸ್, ಒಂದು ಒಗ್ಗರಣೆ ತಗೊಂಡೆ. ನೀವು ಒಂದ್ಸಲ ಮನೇಲಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನೀವೆಲ್ಲ ಮಾಡ್ತೀರಾ, ನಂದೇನು ಸ್ಪೆಷಲ್ ಅಂತೇನಿಲ್ಲ. ಆದರೆ ನೀವು ಮಾಡ್ತೀರಾ, ನಾನು ಯಾವ ಥರ ಮಾಡ್ತೀನಿ ಅಂತಂದ್ಬಿಟ್ಟು ಮಾಡಿದಷ್ಟೇ. ನಾನು ಇದಕ್ಕೆ ಮಾತ್ರ ಕೊತ್ತಂಬರಿ ಸೊಪ್ಪು ಮತ್ತು ಇದು ಬೆಳ್ಳುಳ್ಳಿ ಮಾತ್ರ ಆ್ಯಡ್ ಮಾಡಿಲ್ಲ. ಒಂದು ಚಟ್ನಿ ರೆಡಿ ಆಯಿತು. ಇದಕ್ಕೆ ನಾನು ಇಡ್ಲಿನೂ ಬೆಂದಿದೆ, ಇವಾಗ ತೆಗಿತೀನಿ.
ಫ್ರೆಂಡ್ಸ್, ಇಡ್ಲಿ ರೆಡಿ ಆಯಿತು. ಹಾಗೆ ಪುದೀನ ಚಟ್ನಿನೂ ರೆಡಿ ಮಾಡಿದ್ದೀನಿ ನೋಡಿರಿ. ನಿಮಗೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.